ನನ್ನ ಹೆಸರು ವಿನಾಯಕ. ನಾನು 7ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ನಾವು ಇವತ್ತು ಒಂದು ವಿಜ್ಞಾನದ ಪ್ರಯೋಗವನ್ನು ನೋಡಿಕೊಂಡು ಬರೋಣ. ಈ ವಿಜ್ಞಾನದ ಪ್ರಯೋಗಕ್ಕೂ ಮೊದಲು ನಾವು ಬೇಕಾದ ಸಾಮಗ್ರಿಗಳನ್ನು ಸೇರಿಸಿಕೊಳ್ಳೋಣ. ಈ ಸಾಮಗ್ರಿಗಳು: ಒಂದು ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲನ್ನು ಮುಚ್ಚಳದ ತುದಿಯಿಂದ ಅರ್ಧ ಭಾಗವಾಗಿ ಕತ್ತರಿಸೋಣ. ಈ ಕತ್ತರಿಸಿದ ಬಾಟಲ್ ವೃತ್ತಾಕಾರಕ್ಕೆ ನಾಲ್ಕು ವಿರುದ್ಧ ದಿಕ್ಕುಗಳಾಗಿ ತೂತುಗಳನ್ನು ಮಾಡೋಣ. ಈ ತೂತುಗಳಿಗೆ ಮೊದಲು ನಾವು ಎರಡು ರಬ್ಬರ್ ಬ್ಯಾಂಡ್ಗಳನ್ನು ಈ ವಿರುದ್ಧ ತೂತಿಗೆ ಕಟ್ಟೋಣ. ಈ ವಿರುದ್ಧ ತೂತಿಗೆ ಕಟ್ಟಿ ಮೊದಲು ಮಧ್ಯದ ಈ ಕೇಂದ್ರಕ್ಕೆ ನಾವು ಈ ಉದ್ದನೆಯ ದಾರವನ್ನು ಈ ರೀತಿ ಕಟ್ಟೋಣ. ಈ ರೀತಿ ಕಟ್ಟಿ ಈ ಪ್ಲಾಸ್ಟಿಕ್ ಬಾಲನ್ನು ಇದರ ಮೇಲೆ ಇಟ್ಟು ಈ ರೀತಿ ನಾವು ದಾರದ ಮೇಲೆ ಬಲವನ್ನು ಹಾಕಿ ಹೀಗೆ ಚಿಮ್ಮಿಸೋಣ. ಈ ಬಾಲು ಹೀಗೆ ಚಿಮ್ಮುತ್ತದೆ. ಇದಕ್ಕೆ ಕಾರಣ ನಾವು ಇಲ್ಲಿ ಹಾಕಿದ ಬಲ ಇಲ್ಲಿ ರಬ್ಬರ್ ಬ್ಯಾಂಡ್ನಲ್ಲಿ ಶಕ್ತಿಯಾಗಿ ಸಂಗ್ರಹಿಸುತ್ತದೆ. ಈ ಶಕ್ತಿ ಸಂಗ್ರಹಿಸಲ್ಪಟ್ಟ ಶಕ್ತಿಯು ಈ ಬಾಲನ್ನು ಚಿಮ್ಮುವಂತೆ ಮಾಡುತ್ತದೆ. ಈ ಬಾಲು ಚಿಮ್ಮುವುದಕ್ಕೆ ಕಾರಣ ಈ ರಬ್ಬರ್ ಬ್ಯಾಂಡ್ಗಳು ಆ ಶಕ್ತಿಯನ್ನು, ದಾರದ ಮೇಲೆ ಹಾಕಿದ ಶಕ್ತಿಯನ್ನು ಪ್ರಚನ ಶಕ್ತಿಯಾಗಿ ಸಂಗ್ರಹಿಸುತ್ತವೆ. ಈ ಬಾಲು ಚಿಮ್ಮಲು ಕಾರಣ ಪ್ರಚನ ಶಕ್ತಿಯು. ಇದಕ್ಕೆ ನಾವು ಬಲದ ಶಕ್ತಿಯ. ಧನ್ಯವಾದಗಳು.